Hi hello friends, welcome back to my channel. Friends, video ಬಂದು ಭಾರತ್ ಈಗ ಏನು ಎಕ್ಸಾಮ್ಸ್ಗಳು ನಡೀತಾ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ಕರೆಂಟ್ ಅಫೇರ್ಸಲ್ಲಿ ಯಾರ್ಯಾರ ಹೊಸ ಒಂದು ನೇಮಕಾತಿ ಆಗಿದೆ ಅಂತ ನೋಡೋಣ ಈ ಒಂದು ವಿಡಿಯೋದಲ್ಲಿ. ಸೊ ಫಸ್ಟ್ಗೆ ನಾವು ನೋಡಿದಾಗ ಇತ್ತೀಚೆಗೆ ಭಾರತದ ಪ್ಯಾರಾ ಒಲಿಂಪಿಕ್ ಸಮಿತಿಯ ಹೊಸ ಅಧ್ಯಕ್ಷರಾಗಿ ಯಾರು ಆಯ್ಕೆಯಾಗಿದ್ದಾರೆ? ಲಲಿತ್ ಠಾಕೂರ್, ಸುನಿಲ್ ಪ್ರಧಾನ್, ಆರ್ ಚಂದ್ರಶೇಖರ್, ದೇವೇಂದ್ರ ಜಜಾರಿಯಾ ಅಂತ ಆಪ್ಷನ್ಸ್ಗಳನ್ನ ಕೊಟ್ಟಿದ್ದಾರೆ. ಸೊ ನೋಡಿ, ಆನ್ಸರ್ಸು ಫೋಟೋದಲ್ಲಿ ಕಾಣಿಸ್ತಾ ಇದೆ. ಇತ್ತೀಚೆಗೆ ಭಾರತದ ಪ್ಯಾರಾ ಒಲಿಂಪಿಕ್ ಸಮಿತಿಯ ಹೊಸ ಅಧ್ಯಕ್ಷರಾಗಿ ಯಾರು ಆಯ್ಕೆಯಾಗಿದ್ದಾರೆ ಅಂತ ಕೇಳಿದ್ದಾರೆ. ಸೊ ಆನ್ಸರ್ ಬಂದು ಇದಕ್ಕೆ ದೇವೇಂದ್ರ ಜಜಾರಿಯಾ ಅಂತಕ್ಕಂಥವ್ರು ಇತ್ತೀಚೆಗೆ ಭಾರತದ ಪ್ಯಾರಾ ಒಲಿಂಪಿಕ್ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇವರು ಜವಲಿನ್ ಎಸೆತದಲ್ಲಿ ಎರಡು ಬಾರಿ ಪ್ಯಾರಾ ಒಲಿಂಪಿಕ್ ಚಿನ್ನದ ಪದಕದ ವಿದೇ ವಿಜೇತರು ಸಹ ಆಗಿದ್ದರು. ಸೊ ಹಾಗಾಗಿ ಆ್ಯಂಡ್ ಇವರು ದೀಪಾ ಮಲ್ಲಿಕ್ ಅವರ ನಂತರ ಪ್ಯಾರಾ ಒಲಿಂಪಿಕ್ ಸಮಿತಿ ಆಫ್ ಇಂಡಿಯಾದ ಹೊಸ ಚುನಾಯಿತರಾಗಿ ಅಧ್ಯಕ್ಷರಾಗಿದ್ದಾರೆ. ಸೊ ಇದಕ್ಕೂ ಮೊದಲು ಇರ್ತಕ್ಕಂಥವ್ರು ದೀಪಾ ಮಲ್ಲಿಕ್ ಅವರು, ಈಗಿರ್ತಕ್ಕಂಥದ್ದು ದೇವೇಂದ್ರ ಜಜಾರಿಯಾ. ಇವರು ಜವಲಿನ್ ಎಸೆತದಲ್ಲಿ ಎರಡು ಬಾರಿ ಚಿನ್ನದ ಪದಕವನ್ನು ಗಳಿಸ್ಕೊಂಡಿದ್ರು. ಆ್ಯಂಡ್ ನೆಕ್ಸ್ಟು ಇವರು ಅವಿರೋಧವಾಗಿ ಸ್ಥಾನವನ್ನು ಪಡೆದುಕೊಂಡಿದ್ದು ಪಿ ಎಸ್ ಐಯನ್ನು ಅವಿರೋಧವಾಗಿ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಂಡ್ ಎರಡು ಸಾವಿರದ ನಾಲ್ಕರ ಅಥೆನ್ಸ್ ಮತ್ತು ಎರಡು ಸಾವಿರದ ಹದಿನಾರರ ರಿಯೋ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಎಫ್ ನಲವತ್ತಾರು ಅಂಗವೈಕಲ್ಯ ವಿಭಾಗದಲ್ಲಿ ಚಿನ್ನವನ್ನು ಸಹ ಇವರು ಗೆದ್ಕೊಂಡಿರ್ತಾರೆ. ಸೊ ಹಾಗಾಗಿ ಇವರ ಒಂದು ಸಾಧನೆಯನ್ನು ಮೆಚ್ಚಿ ಇವರು ಈ ಒಂದು ಈಗ ಈ ಪ್ಯಾರಾ ಒಲಿಂಪಿಕ್ ಆಫ್ ಇಂಡಿಯಾದ ಹೊಸ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಸೊ ಆನ್ಸರು ದೇವೇಂದ್ರ ಜಜಾರಿಯಾ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಇತ್ತೀಚೆಗೆ ಪರಿಶಿಷ್ಟ ಜಾತಿಗಳ ರಾಷ್ಟ್ರೀಯ ಆಯೋಗದ ಅಧ್ಯಕ್ಷರಾಗಿ ಯಾರು ನೇಮಕಗೊಂಡಿದ್ದಾರೆ? ನೋಡಿ, ಎನ್ ಸಿ ಎಸ್ ಸಿ ಅನ್ನೋದು ನೀವು ಗ್ಯಾಪ್ನ ಇಟ್ಕೊಳ್ಬೇಕಾಗುತ್ತೆ. ಎನ್ ಸಿ ಎಸ್ ಸಿ ಅಂದರೆ ಅಂತ ನ್ಯಾಷನಲ್ ಸೊ ಪರಿಶಿಷ್ಟ ಜಾತಿಗಳ ರಾಷ್ಟ್ರೀಯ ಆಯೋಗ. ಸೊ ಇದರ ಅಧ್ಯಕ್ಷರು ಯಾರು ಅಂತ ಕೇಳಿದರೆ ಆನ್ಸರ್ ಬಂದು ಆಪ್ಷನ್ ಬಿ ಕಿಶೋರ್ ಮಕ್ವಾನ ಅಂತಕ್ಕಂಥವ್ರು. ಕಿಶೋರ್ ಮಕ್ವಾನ ಇವರು ಈಗಿನ ರಾ ಪರಿಶಿಷ್ಟ ಜಾತಿಗಳ ರಾಷ್ಟ್ರೀಯ ಆಯೋಗದ ಅಧ್ಯಕ್ಷರಾಗಿ ನೇಮಕಾತಿಯನ್ನು ಹೊಂದಿದ್ದಾರೆ. ಆ್ಯಂಡ್ ಇವ್ರ ಬಗ್ಗೆ ನಾವು ನೋಡಬೇಕಾದ್ರೆ ಇವರು ಭಾರತದ ರಾಷ್ಟ್ರಪತಿಗಳಿಂದ ನೇಮಕಗೊಂಡ ರಾಷ್ಟ್ರೀಯ ಪರಿಶಿಷ್ಟ ಜಾತಿಗಳ ಆಯೋಗದ ಅಧ್ಯಕ್ಷರ ಸ್ಥಾನವನ್ನು ವಹಿಸ್ಕೊಳ್ತಾರೆ. ಆ್ಯಂಡ್ ಲವಕುಶ್ ಕುಮಾರ್ ಕೂಡ ಅದೇ ದಿನ ಸದಸ್ಯರಾಗಿ ಸೇರ್ಕೊಳ್ತಾರಂತೆ. ಇವರು ಅಧ್ಯಕ್ಷರಾಗ್ತಾರೆ ಆ್ಯಂಡ್ ಲವಕುಶ್ ಕುಮಾರ್ ಅವರು ಸದಸ್ಯರಾಗಿ ಸೇರ್ಕೊಳ್ತಾರೆ. ಆ್ಯಂಡ್ ಇದು ಒಂದು N S C N C S C ಏನಿದೆ ಇದು ಸಂವಿಧಾನಿಕ ಸಂಸ್ಥೆ. ಸೊ ನಿಮಗೆ ಎಕ್ಸಾಮಲ್ಲಿ ಕೇಳ್ತಾರೆ ಸಂವಿಧಾನಿಕ ಸಂಸ್ಥೆ ಯಾವುದು ಅಥವಾ ಸಂವಿಧಾನ ಸಂವಿಧಾನೇತರ ಸಂಸ್ಥೆ ಯಾವುದು ಅಂತ ಸಹ ಎಕ್ಸಾಮಲ್ಲಿ ಕೇಳ್ತಾರೆ. ಆ್ಯಂಡ್ ಈ ಒಂದು ಎನ್ ಸಿ ಎಸ್ ಸಿ ಏನಿದೆ ಇದು ಸಂವಿಧಾನಿಕ ಸಂಸ್ಥೆ ಸಂಸ್ಥೆಯಾಗಿದ್ದು ಇದು ಪರಿಶಿಷ್ಟ ಜಾತಿಗಳ ಶೋಷಣೆಯನ್ನು ತಡೆಗಟ್ಟು ತಡೆಗಟ್ಟೋದಕ್ಕೋಸ್ಕರ ಕೆಲಸವನ್ನು ಮಾಡ್ತಾ ಇದೆ. ಆ್ಯಂಡ್ ಭಾರತದಲ್ಲಿ ಅದರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಮತ್ತು ಸಾಂಸ್ಕೃತಿಕ ಹಿತಾಸಕ್ತಿಗಳನ್ನು ಉತ್ತೇಜಿಸೋದಕ್ಕೋಸ್ಕರ ಈ ಒಂದು ಆಯೋಗ ಕೆಲಸವನ್ನು ನಿರ್ವಹಿಸ್ತಾ ಇದೆ. ಆ್ಯಂಡ್ ಇದಕ್ಕೆ ಈಗ ಅಟ್ ಪ್ರೆಸೆಂಟ್ ಇರ್ತಕ್ಕಂಥ ಒಬ್ಬರು ಅಧ್ಯಕ್ಷರು ಯಾರು ಅಂತ ಹೇಳಿದಾಗ ಕಿಶೋರ್ ಮಕ್ವಾನ ಅವರು. ಓಕೆ ಫ್ರೆಂಡ್ಸ್, ಆ್ಯಂಡ್ ನೆಕ್ಸ್ಟ್ ಕ್ವಶನ್ಗೆ ನಾವು ಹೋದಾಗ ಸೊ ನೋಡಿ, ಇತ್ತೀಚೆಗೆ ಈ ಕೆಳಗಿನಲ್ಲಿ ಯಾರು ಹೊಸ ಚುನಾವಣಾ ಆಯುಕ್ತರಾಗಿ ಆಯ್ಕೆಯಾಗಿದ್ದಾರೆ ಅಂತ ಕೇಳಿದರೆ ಜ್ಞಾನೇಶ್ ಕುಮಾರ್ ಮತ್ತು ಸುಖ್ಬೀರ್ ಸಿಂಗ್ ಸಂಧ್ ಅಂತಕ್ಕಂಥವ್ರು. ಸೊ ನೋಡಿ, ಇಲ್ಲಿ ಒಂದು ಮುಖ್ಯವಾಗಿ ನೀವು ಅಬ್ಸರ್ವ್ ಮಾಡಬೇಕಾದ್ರೆ ಏನಂತ ಹೇಳಿದರೆ ಹೊಸ ಚುನಾವಣಾ ಆಯುಕ್ತರಾಗಿ ಅಂತ ಹೇಳಿದರೆ ಇಲ್ಲಿ ಮುಖ್ಯ ಚುನಾವಣಾ ಆಯುಕ್ತರು ಅಲ್ಲ, ಮುಖ್ಯ ಚುನಾವಣಾ ಆಯುಕ್ತರು ಬಂದು ನಿಮ್ಗೆ ಗೊತ್ತಿರಬಹುದು ರಾಜೀವ್ ಕುಮಾರ್ ಅಂತಕ್ಕಂಥವ್ರು ಈಗ ಇರ್ತಕ್ಕಂಥದ್ದು Rajiv Kumar. So Rajiv Kumar at present ಇರ್ತಕ್ಕಂಥ ಮುಖ್ಯ ಚುನಾವಣಾ ಆಯುಕ್ತರು. ಅದರ ಜೊತೆಗೆ ಹೊಸ ಚುನಾವಣಾ ಆಯುಕ್ತರಾಗಿ ಇಬ್ಬರು ಆಯ್ಕೆಯಾಗಿದ್ದಾರೆ. ಅವರು ಬಂದು ಜ್ಞಾನೇಶ್ ಕುಮಾರ್ ಆ್ಯಂಡ್ ಸುಖ್ಬೀರ್ ಸಿಂಗ್ ಸಂಧ್ ಅಂತಕ್ಕಂಥವ್ರು. ಇವರು ಜ್ಞಾನೇಶ್ ಕುಮಾರು ಆ್ಯಂಡ್ ಇವರು ಸುಖ್ಬೀರ್ ಸಿಂಗ್ ಸಂಧ್ ಅಂತಕ್ಕಂಥವ್ರು. ಸೊ ಇವರಿಬ್ಬರು ಈಗ ಚುನಾವಣಾ ಆಯುಕ್ತರಾಗಿ ಆಯ್ಕೆಯನ್ನು ಮಾಡಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಇವ್ರ ಬಗ್ಗೆ ನೋಡಿದಾಗ ಪ್ರಧಾನಿ ನರೇಂದ್ರ ಮೋದಿಯವರು ಮೂವರು ಸದಸ್ಯರ ಆಯ್ಕೆ ಸಮಿತಿಯ ಜ್ಞಾನೇಶ್ ಕುಮಾರ್ ಮತ್ತು ಸುಖ್ಬೀರ್ ಸಿಂಗ್ ಸಂಧು ಅವರನ್ನು ಭಾರತ ಚುನಾವಣಾ ಆಯೋಗದ ಹೊಸ ಚುನಾವಣಾ ಆಯುಕ್ತರನ್ನಾಗಿ ನೇಮಕವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಸಮಿತಿಯ ವಿರೋಧ ಪಕ್ಷದ ಸದಸ್ಯ ಕಾಂಗ್ರೆಸ್ ನಾಯಕರಾದಂಥ ಅಧಿ ಅಧೀರ್ ರಂಜನ್ ಚೌಧರಿ ಅವರ ನೇಮಕದ ಪ್ರಕ್ರಿಯೆಯನ್ನು ಪ್ರಶ್ನಿಸಿರುವ ಭಿನ್ನಾಭಿಪ್ರಾಯ ತೋರುತ್ತಿದ್ದು, ಮುಖ್ಯ ಚುನಾವಣಾ ಆಯುಕ್ತರು ಮತ್ತು ಇತರ ಚುನಾವಣಾ ಚುನಾವಣಾ ಆಯುಕ್ತರು ಸೇರಿ ಈ ಒಂದು ಇಬ್ಬರು ಚುನಾವಣಾ ಆಯುಕ್ತರನ್ನು ಆಯ್ಕೆಯನ್ನು ಮಾಡಿದ್ದಾರೆ. ನೆಕ್ಸ್ಟ್ ಕ್ವಶನ್ನು, ಇತ್ತೀಚೆಗೆ ತೆಲಂಗಾಣ ಗವರ್ನರ್ ಮತ್ತು ಪುದುಚೇರಿಯ ಲೆಫ್ಟಿನೆಂಟ್ ಗವರ್ನರ್ ಅವರ ಹೆಚ್ಚುವರಿ ಜವಾಬ್ದಾರಿಯನ್ನು ಯಾರಿಗೆ ನೀಡಲಾಗಿದೆ ಎಂದು ಕೊಟ್ಟಿದ್ದಾರೆ. Gulab Chand Kataria, C P Radhakrishnan, Phag Chauhan, Kalraj Mishra. So answer ಬಂದು option B C P Radhakrishnan. And ಇದು ಬಂದು ದ್ರೌಪ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಮಾರ್ಚ್ ಹದಿನೆಂಟರಂದು ರಾಜೀನಾಮೆ ನೀಡಿದ ತಮಿಳಿಸೈ ಸೌಂದರರಾಜನ್ ಅವರ ಬದಲಿಗೆ ಜಾರ್ಖಂಡ್ ಗವರ್ನರ್ ಆದಂಥ ಸಿ ಪಿ ರಾಧಾಕೃಷ್ಣರವರನ್ನು ತೆಲಂಗಾಣ ರಾಜ್ಯಪಾಲ ಮತ್ತು ಪುದುಚೇರಿಯ ಲೆಫ್ಟಿನೆಂಟ್ ಗವರ್ನರ್ ಆಗಿ ಹೆಚ್ಚುವರಿಯಾಗಿ ನೇಮಕವನ್ನು ಮಾಡಿದ್ದಾರೆ. ಯಾರಂತ ಹೇಳಿದರೆ ದ್ರೌಪದಿಯವರು ಸಾರಿ ರಾಷ್ಟ್ರಪತಿ ದ್ರೌಪದಿ ಮುರ್ಮುರವರು. ಆ್ಯಂಡ್ ಈ ಹಿಂದೆ ಬಿ ಜೆ ಪಿ ತಮಿಳುನಾಡು ಘಟಕದ ಅಧ್ಯಕ್ಷರಾಗಿದ್ದ ಸೌಂದರರಾಜನ್ ಅವರು ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭೆಯಲ್ಲಿ ಸ್ಪರ್ಧಿಸಿದ್ದು, ಆದರೆ ಸೋತರು. ಚುನಾವಣೆಗಳು ಮೂವತ್ತೊಂಬತ್ತು ಸ್ಥಾನಗಳೊಂದಿಗೆ ತಮಿಳುನಾಡಿನಲ್ಲಿ ಮುಂಬರುವ ಲೋಕಸಭಾ ಚುನಾವಣೆ ಏಪ್ರಿಲ್ ಹತ್ತೊಂಬತ್ತು ಎರಡು ಸಾವಿರದ ಹದಿನಾಲ್ಕರಂದು ಸೊ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಿಗದಿಯಾಗಿದೆ. ಸೊ ಅಂದರೆ ಈಗ ಇವನ್ನ ಸಿ ಪಿ ರಾಧಾಕೃಷ್ಣರವನ್ನ ಹಂಗಾಮಿ ಅಂತ ಏನು ಹೇಳ್ತೀವಿ ಅಂದರೆ ಅವ್ರ ಬದಲಿಗೆ, ಅಂದರೆ ಸೌಂದರರಾಜರವರ ಬದಲಿಗೆ ಈಗ ಇವರು ಹೆಚ್ಚುವರಿಯಾಗಿ ನೇಮಕಾತಿಯನ್ನು ಮಾಡ್ಕೊಂಡಿದ್ದಾರೆ. ನೆಕ್ಸ್ಟ್ ಇದು ಏಪ್ರಿಲ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಏನು ಎಲೆಕ್ಷನ್ ಬರುತ್ತೋ ಸೊ ಅದಾದ ನಂತರ ಚೇಂಜ್ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು, ಇತ್ತೀಚೆಗೆ ಭಾರತ ಸರ್ಕಾರದ ಮುಖ್ಯ ಹೈಡ್ರೋಗ್ರಾಫರ್ ಆಗಿ ಯಾರು ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ? ಅಧೀರ್ ಅರೋರಾ, ಕರಂಬೀರ್ ಸಿಂಗ್, ಲೋಚನ್ ಸಿಂಗ್ ಪಟಾನಿಯಾ, ಸುನಿಲ್ ಲಾಂಬಾ ಅಂತಕ್ಕಂಥ ಆಪ್ಷನ್ಸ್ಗಳನ್ನ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಲೋಚನ್ ಸಿಂಗ್ ಪಟಾನಿಯಾ, ಆಪ್ಷನ್ ಸಿ.
ಲೋಚನ್ ಸಿಂಗ್ ಪಟಾನಿಯಾ. ಸೊ ಇನ್ನು ಇವ್ರ ಬಗ್ಗೆ ಹೇಳಿದಾಗ ವೈಸ್ ಅಡ್ಮಿರಲ್ ಲೋಚನ್ ಸಿಂಗ್ ಪಟಾನಿಯಾ ಅವರು ಭಾರತ ಸರ್ಕಾರದ ಮುಖ್ಯ ಹೈಡ್ರೋಗ್ರಾಫರ್ ಆಗಿ ಈಗ ನೇಮಕಾತಿಯನ್ನು ಹೊಂದಿದ್ದಾರೆ. ಆ್ಯಂಡ್ ಪಟಾನಿಯಾ ಅವರು ಹೈಡ್ರೋಗ್ರಫಿ ಸ್ಪೆಷಲಿಸ್ಟ್ ಸಹ ಆಗಿರ್ತಾರಂತೆ. ಅವರು ನಾಲ್ಕು ದಶಕಗಳ ಕಾಲ ನೌಕಾವೃತ್ತಿಯನ್ನು ಹೊಂದಿದ್ರಂತೆ. ಆ್ಯಂಡ್ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕಾರ್ಯನಿರ್ವಾಹಕ ಶಾಖೆಯಲ್ಲಿ ಭಾರತೀಯ ನೌಕಾಪಡೆಗೆ ಸೇರಿದ್ರಂತೆ. ಆ್ಯಂಡ್ ಅವರು ದರ್ಶಕ್ ಮತ್ತು ಸಂಧಾಯಕ ಹಡಗುಗಳಿಗೆ ಕಮಾಂಡರ್ ಆಗಿ ಸಹ ಕೆಲಸವನ್ನು ಮಾಡಿದ್ದಾರೆ. ಆ್ಯಂಡ್ ಭಾರತ ಮತ್ತು ಹಿಂದೂ ಮಹಾಸಾಗರ ಪ್ರದೇಶದಾದ್ಯಂತ ಹೈಡ್ರೋಗ್ರಾಫಿಕ್ ಸಮೀಕ್ಷೆಗಳನ್ನು ನಡೆಸಿದ್ದಾರೆ. ಸೊ ಇಷ್ಟೊಂದು ಇವರ ಬಗ್ಗೆ ಮಾಹಿತಿ ಇದೆ. ಸೊ ಈಗ ಇರ್ತಕ್ಕಂಥ ಲೋಚನ್ ಸಿಂಗ್ ಪಟಾನಿಯಾ ಅವರು ಭಾರತದ ಮುಖ್ಯ ಹೈಡ್ರೋಗ್ರಾಫರ್ ಆಗಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆ್ಯಂಡ್ ನೆಕ್ಸ್ಟು ಹೊಸ ಸೇನಾ ಉಪಾಧ್ಯಕ್ಷರಾಗಿ ಯಾರು ನೇಮಕಗೊಂಡಿದ್ದಾರೆ ಅಂತ ಕೇಳಿದರೆ ಇಲ್ಲಿ ಹೊಸ ಸೇನಾ ಅಧ್ಯಕ್ಷರಲ್ಲ, ಹೊಸ ಸೇನಾ ಉಪಾಧ್ಯಕ್ಷರಾಗಿ ಯಾರು ನೇಮಕಗೊಂಡಿದ್ದಾರೆ? ಉಪೇಂದ್ರ ದ್ವಿವೇದಿ, ಬಗ್ಗವಳ್ಳಿ ಸೋಮಶೇಖರ್ ರಾಜ್, ಚಂಡಿ ಪ್ರಸಾದ್ ಮೊಹಂತಿ, ಮನೋಜ್ ಪಾಂಡೆ. ಸೊ ಆನ್ಸರ್ ಬಂದು ಆಪ್ಷನ್ ಎ ಉಪೇಂದ್ರ ದ್ವಿವೇದಿ ಅಂತಕ್ಕಂಥದ್ದು ಎ. ಸೊ ಆ್ಯಂಡ್ ನೆಕ್ಸ್ಟು ಇದರ ಒಂದು ಲೆಫ್ಟಿನೆಂಟ್ ಉಪ ಉಪಾಧ್ಯಕ್ಷರು, ಸೊ ಉಪಾಧ್ಯಕ್ಷರಾಗಿರ್ತಾರೆ ಸೇನೆಯ. ಆ್ಯಂಡ್ ಮುಖ್ಯ ಅಧ್ಯಕ್ಷರು ಬಂದಿಲ್ಲಿ ಎಂ ವಿ ಸುಚೀಂದ್ರ ಕುಮಾರ್ ಅಂತಕ್ಕಂಥವ್ರು. ಇವರು ಉಪೇಂದ್ರ ದ್ವಿವೇದಿ ಅವರನ್ನು ಉತ್ತರಾಧಿಕಾರಿಯಾಗಿ ಭಾರತೀಯ ಸೇನೆಯ ಹೊಸ ಉಪಮುಖ್ಯ ಉಪಮುಖ್ಯಸ್ಥರಾಗಿ ಅಥವಾ ಉಪ ಅಧ್ಯಕ್ಷರಾಗಿ ನೇಮಕಾತಿಯನ್ನು ಮಾಡ್ಕೊಳ್ತಾರೆ. ಸೊ ಇಲ್ಲಿ ಬರ್ತಕ್ಕಂಥದ್ದು ಎರಡು ಪೋಸ್ಟ್ ಯಾವುದು ಅಂತ ಹೇಳಿದರೆ ಉಪ ಮುಖ್ಯಸ್ಥರು ಅಥವಾ ಉಪ ಅಧ್ಯಕ್ಷರು ಆ್ಯಂಡ್ ಅಧ್ಯಕ್ಷರು. ಅಧ್ಯಕ್ಷರು ಬಂದು ಎಂ ವಿ ಸುಚೀಂದ್ರ ಕುಮಾರು, ಉಪಾಧ್ಯಕ್ಷರು ಬಂದು ಉಪೇಂದ್ರ ದ್ವಿವೇದಿಯವರು. ಆ್ಯಂಡ್ ನೆಕ್ಸ್ಟು ಕೇಂದ್ರೀಯ ಕೈಗಾರಿಕಾ ಭದ್ರತಾ ಪಡೆಯ ಮಹಾನಿರ್ದೇಶಕರಾಗಿ ನೇಮಕಗೊಂಡ ಮೊದಲ ಮಹಿಳಾ ಅಧಿಕಾರಿ ಯಾರು ಅಂತ ಕೇಳಿದರೆ ಕೇಂದ್ರೀಯ ಕೈಗಾರಿಕಾ ಭದ್ರತಾ ಪಡೆ ಸಿ I S F ಮಹಾನಿರ್ದೇಶಕರಾಗಿ ನೇಮಕಗೊಂಡ ಮೊದಲ ಮಹಿಳಾ ಅಧಿಕಾರಿ ಯಾರು? ಸುಬ್ರಾ ಸಿಂಗ್, ನೀನಾ ಸಿಂಗ್, ಬಿನಿತಾ ಠಾಕೂರ್, ರೋಲಿ ಸಿಂಗ್ ಅಂತ. ಸೊ ಆನ್ಸರ್ ಬಂದು ಆಪ್ಷನ್ ಬಿ ನೀನಾ ಸಿಂಗ್. ಇವರು I P S ಅಧಿಕಾರಿಯಾಗಿದ್ದು ಈ ಒಂದು N C I S F ಅಂತಕ್ಕಂಥ ಡೈರೆಕ್ಟರ್ ಜನರಲ್ ಆಗಿ ಮೊದಲ ಬಾರಿಗೆ ಒಂದು ಪಾಯಿಂಟ್ ಆರು ಐದು ಲಕ್ಷ ಸ್ಟ್ರಾಂಗ್ ಫೋರ್ಸ್ ಪ್ರಮುಖ ಮೂಲಸೌಕರ್ಯಗಳನ್ನು ಭದ್ರಪಡಿಸ್ತಕ್ಕಂಥ ಕಾರ್ಯವನ್ನು ವಹಿಸ್ಕೊಂಡಿದ್ದಾರೆ. ನೆಕ್ಸ್ಟು ಇತ್ತೀಚೆಗೆ ಹದಿ ಹದಿನಾರನೇ ಹಣಕಾಸು ಆಯೋಗದ ಅಧ್ಯಕ್ಷರಾಗಿ ಯಾರು ನೇಮಕಗೊಂಡಿದ್ದಾರೆ ಅಂತ ಕೇಳಿದರೆ ಆನ್ಸರ್ ಬಂದು ಅರವಿಂದ್ ಪನಾಗರಿಯಾ. ಸೊ ಇವರು ಅನಗರ ಅರವಿಂದ್ ಪನಾಗರಿಯವರನ್ನು ಭಾರತದ ಹಣಕಾಸು ಹೊಸ ಅಧ್ಯಕ್ಷರಾಗಿ ನೇಮಿಸ್ಕೊಂಡಿದ್ದಾರೆ. ಆ್ಯಂಡ್ ಇದು ಬರ್ತಕ್ಕಂಥದ್ದು ಯಾವಾಗ ಅಂತ ಹೇಳಿದ್ರೆ ಇನ್ನು ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಇದು ಬಂದು ಹಣಕಾಸು ಆಯೋಗವು ಕೇಂದ್ರ ರಾಜ್ಯ ಹಣಕಾಸು ಸಂಬಂಧಗಳ ಕುರಿತ ಶಿಫಾರಸುಗಳನ್ನು ನೀಡುವ ಸಾಂವಿಧಾನಿಕ ಸಂಸ್ಥೆಯಾಗಿದ್ದು ಡಾಕ್ಟರ್ ಪನಾಗರಿ ಅವರು ಪ್ರಖ್ಯಾತ ಅರ್ಥಶಾಸ್ತ್ರಜ್ಞರು ಸಹ ಆಗಿದ್ದಾರೆ. ಆ್ಯಂಡ್ ನೀತಿ ಆಯೋಗದ ಮೊದಲ ಉಪಾಧ್ಯಕ್ಷರು ಸಹ ಆಗಿದ್ದರು ಇವರು ಅರ್ಥಶಾಸ್ತ್ರಜ್ಞರು ಆ್ಯಂಡ್ ನೀತಿ ಆಯೋಗದ ಮೊದಲ ಉಪಾಧ್ಯಕ್ಷರು ಸಹ ಆಗಿದ್ದರು. ಆ್ಯಂಡ್ ಈಗ ಇವರು ಹದಿನಾರನೇ ಹಣಕಾಸು ಆಯೋಗದ ಮುಖ್ಯಸ್ಥರಾಗಿರ್ತಾರೆ. ಆ್ಯಂಡ್ ಅಂದರೆ ಇದು ಹಣಕಾಸಿನ ಇದು ಬರ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರಿಂದ ಮುಂದೆ ಕಂಟಿನ್ಯೂ ಆಗ್ತಕ್ಕಂಥದ್ದು. ಇದು ಇಪ್ಪತ್ತಾರು ಇಪ್ಪತ್ತೇಳರಿಂದ ಮುಂದಕ್ಕೆ ಐದು ವರ್ಷಗಳ ಕಾಲ ಈ ಒಂದು ಇವರು ಅಧ್ಯಕ್ಷರಾಗಿ ಹಣಕಾಸು ಆಯೋಗದ ಅಧ್ಯಕ್ಷರಾಗಿ ಇರ್ತಾ ಹೋಗ್ತಾರೆ. ಅಂಡ್ ಅದು ಈಗ ಅಧಿಸೂಚನೆ ಕೊಟ್ಟದ್ದು ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ಒಂದು ಅಧಿಸೂಚನೆಯನ್ನು ಹೊರಗಡೆ ಬಿಟ್ಟಿದ್ದಾರೆ. ಬಟ್ ಇವಾಗಲ್ಲ, ಇದು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು ಹದಿನಾರನೇ ಹಣಕಾಸು ಆಯೋಗಕ್ಕೆ ಸಂಬಂಧಪಟ್ಟಂತೆ ಇವರು ಪನಗರಿ ಅವರು ಅಧ್ಯಕ್ಷರಾಗಿ ಕಾರ್ಯವನ್ನು ವಹಿಸ್ಕೊಳ್ತಾರೆ. ಆ್ಯಂಡ್ ನೆಕ್ಸ್ಟು, ಭಾರತೀಯ ಸೈಬರ್ ಅಪರಾಧ ಸಮನ್ವಯ ಕೇಂದ್ರದ ಪ್ರಸ್ತುತ ಸಿ ಇ ಒ ಯಾರು ಅಂತ ಕೇಳಿದರೆ ಸಂಜಯ್ ಕುಂದು, ರಾಜೇಶ್ ಕುಮಾರ್, ರಾಕೇಶ್ ಆಸ್ಥಾನ, ಅಜಯ್ ಭಲ್ಲಾ. ಸೊ ಆನ್ಸರ್ ಬಂದು ಆಪ್ಷನ್ ಬಿ ರಾಜೇಶ್ ಕುಮಾರ್ ಅವರು. ನೋಡಿ, ಭಾರತೀಯ ಸೈಬರ್ ಅಪರಾಧ ಸಮನ್ವಯ ಕೇಂದ್ರ ಸಿ ಇ ಒ ಬಂದು ರಾಜೇಶ್ ಕುಮಾರ್ ಇತ್ತೀಚೆಗೆ ಮಾಧ್ಯಮ ಸಂವಾದದಲ್ಲಿ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೊಂದರಿಂದ ಸೈಬರ್ ಅಪರಾಧಿಗಳು ಭಾರತದಿಂದ ಹತ್ತು ಸಾವಿರದ ಮುನ್ನೂರು ಕೋಟಿಗೂ ಹೆಚ್ಚು ಹಣವನ್ನು ವಶಪಡಿಸಿಕೊಂಡಿದ್ದಾರೆ ಎಂಬ ಅಂಕಿಅಂಶಗಳನ್ನು ಬಹಿರಂಗಪಡಿಸಿದ್ದು, ಈ ಒಂದು ಏನು ಹದಿನಾಲ್ಕು ಸಿ ಭಾರತೀಯ ಸೈಬರ್ ಅಪರಾಧ ಸಮನ್ವಯ ಕೇಂದ್ರ ಅಂತ ಹೇಳ್ತೀವಿ, ಇದರ ಗೃಹ ಸಚಿವಾಲಯದ ಅಡಿಯಲ್ಲಿ ಬರ್ತಕ್ಕಂಥದ್ದು ಈ ಒಂದು ಸಂಸ್ಥೆ. ಆ್ಯಂಡ್ ಸೈಬರ್ ಅಪರಾಧವನ್ನು ನಿಭಾಯಿಸಲು ಕಾನೂನು ಏಜೆನ್ಸಿಗಳಿಗೆ ಚೌಕಟ್ಟನ್ನು ಒದಗಿಸ್ತಕ್ಕಂಥ ಒಂದು ಅವಕಾಶವನ್ನು ಇದು ಮಾಡಿಕೊಟ್ಟಿದೆ. ಆ್ಯಂಡ್ ನೆಕ್ಸ್ಟು, ಜಿನೇವಾದಲ್ಲಿ ವಿಶ್ವ ವ್ಯಾಪಾರ ಸಂಸ್ಥೆ ಡಬ್ಲ್ಯೂ ಟಿ ಒ ಏನಿದೆ, ವಿಶ್ವ ವ್ಯಾಪಾರ ಸಂಸ್ಥೆಗೆ ಭಾರತದ ರಾಯಭಾರಿಯಾಗಿ ಯಾರು ನೇಮಕಗೊಂಡಿದ್ದಾರೆ ಅಂತ ಕೇಳಿದರೆ Brajendra Navneet, Senthil Pandian C, Pankaj Kumar Bansal, M Selvendran. So ನೋಡಿ, ಇಲ್ಲಿ ಜಿನೇವಾದಲ್ಲಿರ್ತಕ್ಕಂಥ W T O World Trade Organisation ಏನಿದೆ, ಸೊ ಇದ್ರ ಬಗ್ಗೆ ನಿಮ್ಗೆ ಇನ್ಫಾರ್ಮೇಷನ್ ಮೊದಲೇ ಇರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ವಿಶ್ವ ವ್ಯಾಪಾರ ಸಂಸ್ಥೆ ಇದರ ಒಂದು ಭಾರತದ ರಾಯಭಾರಿಯಾಗಿ ಯಾರನ್ನು ಕಳಿಸಿದ್ದಾರೆ ಅಂತ ಹೇಳಿದ್ರೆ option B Senthil Pandian C ಅಂತಕ್ಕಂಥವ್ರು ನೇಮಕಾತಿಯನ್ನು ಹೊಂದಿದ್ದಾರೆ. ಆ್ಯಂಡ್ ಇದ್ರ ಬಗ್ಗೆ ಹೇಳಿದಾಗ ಎರಡು ಸಾವಿರದ ಎರಡರ ಬ್ಯಾಚ್ನ ಉತ್ತರ ಪ್ರದೇಶ ಕೇಡರ್ನ I A S ಅಧಿಕಾರಿಯಾಗಿ ಸೆಂಥಿಲ್ ಪಾಂಡಿಯನ್ ಸಿ ಅವರು ಜಿನೇವಾದಲ್ಲಿ ಈಗ ವಿಶ್ವ ವ್ಯಾಪಾರ ಸಂಸ್ಥೆಗೆ ಭಾರತದ ರಾಯಭಾರಿಯಾಗಿ ನೇಮಕವನ್ನುಗೊಂಡಿದ್ದಾರೆ. ಇವರು ಎರಡು ಸಾವಿರದ ಎರಡರ ಬ್ಯಾಚಲ್ಲಿ ತಮ್ಮ I A S ಅಧಿಕಾರವನ್ನು ಸಾರಿ I A S ಏನು ಪೋಸ್ಟ್ ಇದೆ ತಗೊಳ್ತಾರೆ. ಆ್ಯಂಡ್ ಜನವರಿ ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಒಂದು ನೇಮಕಾತಿ ಏನಿದೆ ಅಂದರೆ ವಿಶ್ವ ವ್ಯಾಪಾರ ಸಂಸ್ಥೆಯ ರಾಯಭಾರಿಯಾಗಿ ಕೆಲಸವನ್ನು ವಹಿಸ್ಕೊಳ್ತಾರೆ. ಆ್ಯಂಡ್ ಇದು ಬಂದು ಮೂರು ವರ್ಷಗಳ ಅವಧಿಗೆ ನಿಗದಿಯಾಗಿರುತ್ತೆ. ಆ್ಯಂಡ್ ಈ ನೇಮಕಾತಿಯು ಡಬ್ಲ್ಯೂ ಟಿ ಒಗೆ ಭಾರತ ರಾಯಭಾರಿಯಾಗಿ ಬ್ರಜೇಂದ್ರ ನವನೀತ್ ಅವರ ಅಧಿಕಾರಾವಧಿಯ ಅಂತ್ಯವನ್ನು ಅನುಸರಿಸುತ್ತದೆ. ಅಂದರೆ ಇವಾಗ ಮುಂದೆ ಹೋಗ್ತಕ್ಕಂಥದ್ದು ಸೆಂಥಿಲ್ ಪಾಂಡಿಯನ್ ಸಿ ಅಂತಕ್ಕಂಥವ್ರು. ಇಲ್ಲಿ ತನಕ ಇದ್ರಾಗ ಇದ್ದಂತಹ ರಾಯಭಾರಿ ಅಂದರೆ ಬ್ರಜೇಂದ್ರ ನವನೀತ್ ಅಂತಕ್ಕಂಥವ್ರು. ಇವರ ಅಧಿಕಾರಾವಧಿ ಮುಗ್ದು ನೆಕ್ಸ್ಟ್ ಇವತ್ತು ಅಧಿಕಾರವನ್ನು ಮೂರು ವರ್ಷಗಳ ಕಾಲ ಮುಂದುವರಿಸ್ಕೊಂಡು ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟು, ಸಶಸ್ತ್ರ ಸೀಮಾ ಬಲದ ಮಹಾನಿರ್ದೇಶಕರಾಗಿ ಯಾರು ನೇಮಕಗೊಂಡಿದ್ದಾರೆ ಅಂತ ಕೇಳಿದರೆ ದಲ್ಜೀರ್ ಸಿಂಗ್ ಚೌಧರಿ, ಕುಮಾರ್ ರಾಜೇಶ್ ಚಂದ್ರ, ಸಂಜಯ್ ಅರೋರಾ, ರಜನಿಕಾಂತ್ ಮಿಶ್ರಾ. ಸೊ ಆನ್ಸರ್ ಬಂದು ದಲಿತ್ ಸಿಂಗ್ ಚೌಧರಿ ಅವರು.
ನೋಡಿ, ಇವರು ಹಿರಿಯ I P S ಅಧಿಕಾರಿ ದಲ್ಜಿತ್ ಸಿಂಗ್ ಚೌಧರಿ ಅವರನ್ನು ನೇಪಾಳ ಮತ್ತು ಭೂತಾನ್ನೊಂದಿಗಿನ ಭಾರತದ ಗಡಿಗಳನ್ನು ಕಾಪಾಡುವ ಕೇಂದ್ರ ಸಶಸ್ತ್ರ ಪೊಲೀಸ್ ಪಡೆಯಾದ ಸಶಸ್ತ್ರ ಸೀಮಾ ಬಲ ಎಸ್ ಎಸ್ ಬಿನ ಮಹಾನಿರ್ದೇಶಕರಾಗಿ ನೇಮಕಾತಿಯನ್ನು ಮಾಡಿದ್ದಾರೆ. ಸೊ ಯಾರಂತ ಹೇಳಿದ್ರೆ ದಲ್ಜಿತ್ ಸಿಂಗ್ ಚೌಧರಿ. ಸೊ ನೋಡಿ ಇಲ್ಲಿ ಫ್ರೆಂಡ್ಸ್, ಎಸ್ ಎಸ್ ಬಿ ಮತ್ತು ಈಗೇನು ಹೇಳಿದೆ ಎಸ್ ಎಸ್ ಬಿ ಆಗಿರ್ಬೋದು, ಆ್ಯಂಡ್ ಹಿಂದಿಂದೆ ಹೋಗ್ತಕ್ಕಂಥ ಯಾವುದು ಡಬ್ಲ್ಯೂ ಟಿ ಯು ಆಗಿರ್ಬೋದು, ಆ್ಯಂಡ್ ಭಾರತೀಯ ಸೈಬರ್ ಅಪರಾಧ ಸಮನ್ವಯ ಕೇಂದ್ರ ಆಗಿರ್ಬೋದು, ಆ್ಯಂಡ್ ಇನ್ನೂ ಒಂದು ಅಂತ ಹೇಳಿದರೆ ಇಲ್ಲಿ ಸಿ ಐ ಎಸ್ ಎಫ್ ಅಂತಕ್ಕಂಥದ್ದಾಗಿರ್ಬೋದು. ಆ್ಯಂಡ್ ನೆಕ್ಸ್ಟು ಬರ್ತಕ್ಕಂಥದ್ದು ಸೊ ಮುಖ್ಯ ಚುನಾವಣಾ ಆಯುಕ್ತರಾಗಿರ್ಬೋದು, ಆ್ಯಂಡ್ ಪರಿಶಿಷ್ಟ ಜಾತಿಗಳ ರಾಷ್ಟ್ರೀಯ ಆಯೋಗ. ಸೊ ಇದರ ಬಗ್ಗೆ ನಾನು ಆಲ್ರೆಡಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿ, ಯಾವಾಗ ಸ್ಥಾಪನೆ ಆಯಿತು, ಅದರ ಸ್ಥ ಕೇಂದ್ರ ಕಚೇರಿಗಳು ಎಲ್ಲಿದೆ, ಸೊ ಅದರ ಒಂದು ಅಧ್ಯಕ್ಷರುಗಳು ಯಾರು ಅಂತಕ್ಕಂಥದ್ದನ್ನು ನಾನು ಡೀಟೇಲಾಗಿ ಈ ಪೊಲೀಸ್ ಇನ್ಫಾರ್ಮೇಷನ್ ಅಂತಕ್ಕಂಥ ಒಂದು ಇದರಲ್ಲಿ ಫುಲ್ ಡೀಟೇಲಾಗಿ ಪೊಲೀಸ್ಗೆ ಸಂಬಂಧಪಟ್ಟಂಥ ಎಲ್ಲ ಇನ್ಫಾರ್ಮೇಷನ್ ಆ ಒಂದು ವಿಡಿಯೋದಲ್ಲಿದೆ. ಸೊ ಅದರ ಲಿಂಕ್ ಬೇಕಂದ್ರೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಸೊ ನೋಡ್ಕೊಳ್ಳಿ. ಸೊ ಏನು ಈ ಪೊಲೀಸ್ ಪಡೆ ಅಂತಕ್ಕಂಥದ್ದಾಗಿರ್ಬೋದು, ರಕ್ಷಣಾ ಪಡೆ ಅಂತಕ್ಕಂಥದ್ದಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂಥ ಫುಲ್ ಮಾಹಿತಿ ಆ ಒಂದು ವಿಡಿಯೋದಲ್ಲಿದೆ. ಸೊ ನೀವು ನೋ ಒಂದ್ಸರಿ ನೋಡಿಕೊಂಡ್ರೆ ನಿಮಗೆ ಎಕ್ಸಾಮ್ಸ್ಗೆ ಈಸಿ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಭಾರತ ಮುಖ್ಯ ಮಾಹಿತಿ ಆಯುಕ್ತರಾಗಿ ಯಾರು ಪ್ರಮಾಣವನ್ನು ಎಸ್ ಭಾರತ ಮುಖ್ಯ ಮಾ ಮಾಹಿತಿ ಆಯುಕ್ತರಾಗಿ ಯಾರು ಪ್ರಮಾಣವಚನ ಸ್ವೀಕರಿಸಿದ್ದಾರೆ? ಪ್ರವೀಣ್ ಕುಮಾರ್ ಶ್ರೀವಾಸ್ತವ್, ಹಿರಾಲಾಲ್ ಸಮಾರಿಯಾ, ನಿತಿನ್ ಅಗರ್ವಾಲ್, ಆರ್ ಹರಿಕುಮಾರ್. ಆನ್ಸರ್ ಬಂದು ಆಪ್ಷನ್ ಬಿ ಹಿರಾಲಾಲ್ ಸಮಾರಿಯಾ. ಸೊ ನೋಡಿ, ಇದ್ರ ಬಗ್ಗೆ ನಾವು ನೋಡಿದಾಗ ಮಾಹಿತಿ ಆಯುಕ್ತರಾಗಿ ಹಿರಾಲಾಲ್ ಸಮಾರಿಯಾ ಅವರು ಮುಖ್ಯ ಮಾಹಿತಿ ಆಯುಕ್ತರಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸ್ತಾರೆ. ಇದು ಬಂದು ರಾಷ್ಟ್ರಪತಿ ಭವನದಲ್ಲಿ ಅಧ್ಯಕ್ಷ ದ್ರೌಪದಿ ಮುರ್ಮುರವರು ಇವರಿಗೆ ಪ್ರಮಾಣ ವಚನವನ್ನು ಬೋಧಿಸ್ತಾರೆ. ಆ್ಯಂಡ್ ಶ್ರೀ ಸಮಾರಿ ಅವರು ಪ್ರಸ್ತುತ ಕೇಂದ್ರ ಮಾಹಿತಿ ಆಯೋಗದಲ್ಲಿ ಮಾಹಿತಿ ಆಯುಕ್ತರಾಗಿ ಸೇವೆ ಸಲ್ಲಿಸ್ತಿದ್ರಂತೆ. ಸೊ ನೋಡಿ, ಇಲ್ಲಿ ಹಿರಾಲಾಲ್ ಸಮಾರಿಯಾ ಈಗ ಮುಂದಕ್ಕೆ ಹೋಗ್ತಾರೆ. ಈ ಹಿಂದೆ ಇರ್ತಕ್ಕಂಥವ್ರು ಶ್ರೀ ಸಮ್ ಸಾರಿ ಹಿರಾಲಾಲ್ ಸಮಾರಿಯಾ ಅಂತಕ್ಕಂಥವ್ರು ಈ ಮುಂದೆ ಹೋಗ್ತಕ್ಕಂಥದ್ದು. ಸೊ ಇದಕ್ಕೆ ಮೊದಲೇ ಅವ್ರು ಏನು ಮಾಡ್ತಾಯಿದ್ರು, ಪ್ರಸ್ತುತ ಕೇಂದ್ರ ಮಾಹಿತಿ ಆಯೋಗದಲ್ಲಿ ಮಾಹಿತಿ ಆಯುಕ್ತರಾಗಿ ಕೆ ಕೆಲಸವನ್ನು ಮಾಡ್ತಾಯಿದ್ರು. ಹೀಗೇನಾಗುತ್ತೆ, ಮುಖ್ಯ ಮಾಹಿತಿ ಆಯುಕ್ತರಾಗಿ ಅಂದರೆ ಇಲ್ಲಿ ತನಕ ಬರೀ ಮಾಹಿತಿ ಆಯುಕ್ತರಾಗಿದ್ದರು, ಇನ್ನು ಮುಂದೆ ಮುಖ್ಯ ಆಯುಕ್ತ ಮಾಹಿತಿ ಆಯುಕ್ತರಾಗಿ ಕೆಲಸವನ್ನು ಮಾಡ್ತಾರೆ. ಇವರಿಗೆ ಪ್ರಮಾಣ ವಚನ ಬೋಧಿಸ್ತಕ್ಕಂಥವ್ರು ದ್ರೌಪದಿ ಮುರ್ಮುರವರು. ಆ್ಯಂಡ್ ಯಾವ ಒಂದು ಪ್ಲೇಸ್ ಅಂತ ಹೇಳಿದ್ರೆ ರಾಷ್ಟ್ರಪತಿ ಭವನ ದೆಹಲಿಯಲ್ಲಿ ಮಾಡ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಯು ಎನ್ ಲೆಕ್ಕ ಪರಿಶೋಧಕರ ಸಮಿತಿಯ ಉಪಾಧ್ಯಕ್ಷರಾಗಿ ಯಾವ ಭಾರತೀಯ ಆಯ್ಕೆಯಾಗಿದ್ದಾರೆ ಅಂತ ಕೇಳಿದರೆ, so U N United Nation ಅಂತ ಏನು ಹೇಳ್ತೀವಿ, ಲೆಕ್ಕ ಪರಿಶೋಧಕರ ಸಮಿತಿಯ ಉಪಾಧ್ಯಕ್ಷರಾಗಿ ಯಾವ ಭಾರತೀಯರು ಆಯ್ಕೆಯಾಗಿದ್ದಾರೆ? ಕೆ ವೇಣುಗೋಪಾಲ್, ಗಿರೀಶ್ ಚಂದ್ರ ಮುರ್ಮು, ವಿನೋದ್ ರೈ, ಶಶಿಕಾಂತ್ ಶರ್ಮಾ. ಸೊ ಇದಕ್ಕೆ ಆನ್ಸರ್ ಬಂದು ಆಪ್ಷನ್ ಬಿ ಗಿರೀಶ್ ಚಂದ್ರ ಮುರ್ಮು ಅಂತಕ್ಕಂಥವ್ರು. ಇವ್ರು ಬಂದು ಭಾರತದ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ಗಿರೀಶ್ ಚಂದ್ರ ಮುರ್ಮು. ಸೊ ಇದ್ರ ಬಗ್ಗೆ ಹೇಳಿದ್ದೀನಿ, ಇದು ಭಾರತದ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ಲು ಯಾವಾಗ ಸ್ಥಾಪನೆ ಆಯಿತು, ಅದರ ಮುಖ್ಯ ಯಾರು ಸ್ಟಾರ್ಟಿಂಗಲ್ಲಿ ಫಸ್ಟು ಆಗಿದ್ದರು ಆ್ಯಂಡ್ ಇವಾಗ ಯಾರು ಆ್ಯಂಡ್ ಇದ್ರ ಬಗ್ಗೆ ಫುಲ್ ಇನ್ಫಾರ್ಮೇಷನು ಈ ಒಂದು ಸಂವಿಧಾನೇತರ ಸಂಸ್ಥೆಗಳು ಮತ್ತು ಸಾಂವಿಧಾನಿಕ ಸಂಸ್ಥೆಗಳ ಒಂದು ಇದರಲ್ಲಿ ಬರ್ತಕ್ಕಂಥದ್ದು. ಸೊ ಆ ಒಂದರಲ್ಲಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಸೊ ನೋಡ್ಕೊಂಡು ಬನ್ನಿ ನೀವು. ಮುಂಬರುವ ವರ್ಷಕ್ಕೆ ಯು ಎನ್ ಲೆಕ್ಕ ಪರಿಶೋಧಕರ ಸಮಿತಿಯ ಉಪಾಧ್ಯಕ್ಷರಾಗಿ ಗಿರೀಶ್ ಚಂದ್ರ ಮುರ್ಮುರವರು ಆಯ್ಕೆಯಾಗಿದ್ದಾರೆ. ಇಲ್ಲಿ ಎರಡು ಕ್ವಶನ್ಸ್ ಕೇಳ್ತಾರೆ. ಯು ಎನ್ ಲೆಕ್ಕ ಪರಿಶೋಧಕರ ಸಮಿತಿ ಉಪಾಧ್ಯಕ್ಷರು ಯಾರು ಅಂತ ಕೇಳ್ಬೋದು ಆ್ಯಂಡ್ ಭಾರತದ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ಯಾರು ಅಂತ ಸಹ ಕೇಳಬಹುದು. ಆ್ಯಂಡ್ ನೆಕ್ಸ್ಟು ನ್ಯೂಯಾರ್ಕ್ನಲ್ಲಿರುವ ಯು ಎನ್ ಪ್ರಧಾನ ಕಚೇರಿಯಲ್ಲಿ ನಡೆದ ಬಾಹ್ಯ ಲೆಕ್ಕ ಪರಿಶೋಧಕರ ಸಮಿತಿಯಲ್ಲಿ ಸಮಿತಿಯ ಅರವತ್ತ ಮೂರನೇ ಅಧಿವೇಶನದಲ್ಲಿ ಇವರು ಸಹ ಭಾಗವಹಿಸಿದ್ರಂತೆ. ಅಲ್ಲಿ ಈ ಒಂದು ಅನೌನ್ಸ್ಮೆಂಟ್ ಆಗಿದೆ. ಆ್ಯಂಡ್ ನೆಕ್ಸ್ಟು ಸಂಶೋಧನೆ ಮತ್ತು ವಿಶ್ಲೇಷಣಾ ವಿಭಾಗದ ರಾ ಹೊಸ ಮುಖ್ಯಸ್ಥರಾಗಿ ಯಾರು ನೇಮಕಗೊಂಡಿದ್ದಾರೆ ಅಂತ ಕೇಳಿದ್ದಾರೆ. ಇಲ್ಲಿ ರಾ ಮೀನ್ಸ್ ಸಂಶೋಧನೆ ಮತ್ತು ವಿಶ್ಲೇಷಣಾ ವಿಭಾಗ, ಇದಕ್ಕೆ ಮುಖ್ಯಸ್ಥರಾಗಿ ಯಾರು ನೇಮಕಗೊಂಡಿದ್ದಾರೆ? Ravish Agarwal, Ravi Sinha, Nitin Agarwal and K F Rustomji ಅಂತಕ್ಕಂಥ ಆಪ್ಷನ್ಸ್ನ ಕೊಟ್ಟಿದ್ದಾರೆ. ಆನ್ಸರ್ ಬಂದು ರವಿ ಸಿನ್ಹಾ ಅಂತಕ್ಕಂಥವ್ರು. ಆ್ಯಂಡ್ ಇದರ ಬಗ್ಗೆ ನಾವು ನೋಡಿದಾಗ I P S ಅಧಿಕಾರಿ ರವಿ ಸಿನ್ಹಾ ಅವರು ಇತ್ತೀಚೆಗೆ ಹೊಸ ಸಂಶೋಧನೆ ಮತ್ತು ವಿಶ್ಲೇಷಣಾ ವಿಭಾಗದ ಮುಖ್ಯಸ್ಥರಾಗಿ ನೇಮಕಾತಿಯನ್ನು ಹಾಕ್ತಾರೆ. ಆ್ಯಂಡ್ ಬಾಹ್ಯ ಪತ್ತೆದಾರಿ ಏಜೆನ್ಸಿಯೊಂದಿಗೆ ನಾಲ್ಕು ವರ್ಷಗಳ ಅಧಿಕಾರವನ್ನು ಪೂರ್ಣಗೊಳಿಸಿದ ಸಮಂತ್ ಗೋಯಲ್ ಅವರಿಂದ ಅವರು ಈ ಸ್ಥಾನವನ್ನು ತೆಗೆದುಕೊಳ್ತಾರೆ ಅಂತ ಹೇಳಿದರೆ ರವಿ ಸಿನ್ಹಾ ಅವರು ಈಗ ಹೋಗ್ತಕ್ಕಂಥದ್ದು. ಈಗ ಆಲ್ರೆಡಿ ಮಾಡಿ ಕೆಲಸವನ್ನು ಮಾಡಿ ಮುಗಿಸ್ತಿರ್ತಕ್ಕಂಥವ್ರು ಬಂದು ಸುಮಂತ್ ಗೋಯಲ್ರವರು, ಇವರ ಸ್ಥಾನಕ್ಕೆ ರವಿ ಸಿನ್ಹಾ ಅವರು ಬರ್ತಾ ಇದ್ದಾರೆ. ಆ್ಯಂಡ್ ನೆಕ್ಸ್ಟು ಸಿನ್ಹಾ ಅವರು ಪ್ರಸ್ತುತ ಕ್ಯಾಬಿನೆಟ್ ಸೆಕ್ರೆಟರಿಯರ್ ಸೆಕ್ರೆಟಿಯರ್ ಸೆಕ್ರೆಟರಿಯೇಟ್ನಲ್ಲಿ ವಿಶೇಷ ಕಾರ್ಯದರ್ಶಿಯಾಗಿದ್ದರು. ಆ್ಯಂಡ್ ನೆಕ್ಸ್ಟು ಛತ್ತೀಸ್ಗಢ ಕೇಡರ್ನ ಸಾವಿರದ ಒಂಬೈನೂರ ಎಂಬತ್ತ ಎಂಟು ಬ್ಯಾಚ್ನಲ್ಲಿ ಇವರು I P S ಅಧಿಕಾರಿಯನ್ನು ಬ್ಯಾಚ್ನಲ್ಲಿ ಸೆಲೆಕ್ಟ್ ಆಗ್ತಾರೆ. ಆ್ಯಂಡ್ ನೆಕ್ಸ್ಟು ಯಾವ ಮುಖ್ಯಮಂತ್ರಿಗಳು ಭಾರತದಲ್ಲಿ ಅತಿ ಹೆಚ್ಚು ಕಾಲ ಸೇವೆ ಸಲ್ಲಿಸಿದ ಎರಡನೇ ಮುಖ್ಯಮಂತ್ರಿ ಎಂಬ ದಾಖಲಾತಿಯನ್ನು ದಾಖಲೆಯನ್ನು ಸೃಷ್ಟಿಸಿದೆ? ಸೊ ನಿಮ್ಗೆ ಗೊತ್ತಿರ್ಬೋದು, ಜ್ಯೋತಿ ಬಸುರವರು ಇಲ್ಲಿ ತನಕ ಆ ಒಂದು ದಾಖಲಾತಿಯನ್ನು ದಾಖಲೆಯನ್ನು ತೊಗೊಂಡಿದ್ರು. ಈಗ ನೆಕ್ಸ್ಟು ಆ ದಾಖಲಾತಿಯನ್ನು ಯಾರು ಬಂದಿದೆ ದಾಖಲೆ ಅಂತ ಹೇಳಿದಾಗ ಆನ್ಸರ್ ನವೀನ್ ಪಟ್ನಾಯಕ್ ಅಂತಕ್ಕಂಥವ್ರು. ಏನು ಮಾಡ್ತಾರೆ, ಒಡಿಸ್ಸಾ ಮುಖ್ಯಮಂತ್ರಿ ನವೀನ್ ಪಟ್ನಾಯಕ್ ಅವರು ಪಶ್ಚಿಮ ಬಂಗಾಳದ ಮಾಜಿ ಮುಖ್ಯಮಂತ್ರಿ ಜ್ಯೋತಿ ಬಸು ಅವರ ದಾಖಲೆಯನ್ನು ಸರಿಗಟ್ಟಿದರು. ಅಂದರೆ ಇದಕ್ಕೂ ಮೊದಲೇ ಜ್ಯೋತಿ ಬಸು ಅವರು ಈ ದಾಖಲೆಯನ್ನು ಹೊಂದಿದ್ರು. ಈಗ ನೆಕ್ಸ್ಟು ಒಡಿಸ್ಸಾದ ಮುಖ್ಯಮಂತ್ರಿ ನವೀನ್ ಪಟ್ನಾಯಕ್ ಅವರು ಆಗಿದ್ದಾರೆ. ಸೊ ನವೀನ್ ಪಟ್ನಾಯಕ್ ಬಂದು ಇಪ್ಪತ್ತ್ಮೂರು ವರ್ಷ ನೂರ ಮೂವತ್ತ ಎಂಟು ದಿನಗಳ ಕಾಲ ಈ ಒಂದು ಹುದ್ದೆಯಲ್ಲಿ ಇದ್ರಂತೆ, ಮುಖ್ಯಮಂತ್ರಿ ಹುದ್ದೆಯಲ್ಲಿ. ಆ್ಯಂಡ್ ಇಪ್ಪತ್ನಾಲ್ಕು ವರ್ಷ ನೂರ ಅರವತ್ತಾರು ದಿನಗಳ ಕಾಲ ಮುಖ್ಯಮಂತ್ರಿಯಾಗಿದ್ದರು ಸಿಕ್ಕಿಂನ ಮಾಜಿ C M Pavan Kumar Chamling. So Pavan Kumar Chamling Chamling ಬಂದು ಒಂದನೇ ಅತಿ ದೀರ್ಘಾವಧಿಯಾಗಿ ಮುಖ್ಯಮಂತ್ರಿ ಆಗಿದ್ದರು. ಆ್ಯಂಡ್ ಜ್ಯೋತಿ ಬಸು ಎರಡಿದ್ದು, ಬಟ್ ಈಗ ಮೂರನೇ ಸ್ಥಾನಕ್ಕೆ ಹೋಗಿದ್ದಾರೆ. ಎರಡನೇ ಸ್ಥಾನವನ್ನು ಒಡಿಸ್ಸಾ ಮುಖ್ಯಮಂತ್ರಿ ನವೀನ್ ಪಟ್ನಾಯಕ್ ಅವರು ತುಂಬಿದ್ದಾರೆ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳಿದ್ರೆ. Thank you for watching.